ಸೊ ವೀಕ್ಷಕರೇ, welcome back to another video. Boys versus girls reality show ಶನಿವಾರದಿಂದ ಆರಂಭ ಆಯಿತು. ಈಗ ಎರಡು ಎಪಿಸೋಡ್ ಕೂಡ ಆಗಿದೆ, ಗ್ರ್ಯಾಂಡ್ ಓಪನಿಂಗ್ ಕೂಡ ಪಡ್ಕೊಂಡಿದೆ. ಆಲ್ಮೋಸ್ಟ್ ನೀವೆಲ್ಲರೂ ಕೂಡ ನೋಡಿರ್ತೀರ, ಇದ್ರ ಬಗ್ಗೆ ನಾನು ವಿಡಿಯೋ ಕೂಡ ಮಾಡಾಕಿದ್ದೆ. ಇಲ್ಲಿ ಹನುಮಂತ್ ಅವರು, Dhanraj Acharya ಅವರು, Nivedita Gowda ಅವರು, ಪ್ರಶಾಂತ್ ಅವರು, ಆಲ್ಮೋಸ್ಟ್ ಬಿಗ್ ಬಾಸಲ್ಲಿ ಯಾರ್ಯಾರು ಬಂದಿದ್ರೋ ಕಂಟೆಸ್ಟೆಂಟ್ಗಳು, ಹಳೆ ಕಂಟೆಸ್ಟೆಂಟ್ಗಳು ಕೂಡ ಇದ್ದಾರೆ, ಹೊಸ ಕಂಟೆಸ್ಟೆಂಟ್ಗಳು ಕೂಡ ಇದ್ದಾರೆ. ಆಲ್ಮೋಸ್ಟ್ ಸ್ವಲ್ಪ ಜನ ಇಲ್ಲಿ ಸ್ವಲ್ಪ ಮಿಸ್ ಮಾಡ್ಕೊತಿದ್ದೀನಿ ಭವ್ಯ ಗೌಡ ಅವ್ರನ್ನ ಕೂಡ ಅಂತ ಹೇಳಿದ್ರು. ಇನ್ನಿಲ್ಲಿ ಅವರು ಕೂಡ ಬರಬೇಕಿತ್ತು, ಬಟ್ ಅವ್ರು ಬ್ಯುಸಿ ಇರೋ ಕಾರಣ ಬಂದಿಲ್ಲ ಅಂತ ಕಾಣಿಸುತ್ತೆ. ಇನ್ನು ನೆಕ್ಸ್ಟ್ ವಾರದಲ್ಲಿ ಭವ್ಯ ಗೌಡ ಅವರು boys vs girls reality showಗೆ ಎಂಟ್ರಿ ಕೊಟ್ಟರು ಕೂಡ ಕೊಡ್ಬೋದು. ಏನಕ್ಕೆ ಅಂತಂದರೆ ಅವ್ರಿಗೆ ಆಲ್ರೆಡಿ ಆಹ್ವಾನ ಬಂದಿದೆ, ಅವರು ಆಡ್ತೀನಿ ಅಂತ ಕೂಡ ಹೇಳಿದರು. ಬಟ್ ಆಡ್ತಾರೋ ಇಲ್ವೋ ಅನ್ನೋ ಕನ್ಫರ್ಮೇಷನ್ ಇಲ್ಲ. ಏನಕ್ಕೆ ಅಂತಂದರೆ ಚೈತ್ರ ಕುಂದಾಪುರ ಅವರು ಇರ್ತಾರೆ ಅಂತ ಅಂದ್ಬಿಟ್ಟು ಹೇಳಿರಲಿಲ್ಲ, ಬಟ್ ನಿನ್ನೆ ಎಪಿಸೋಡಲ್ಲಿ ತೋರಿಸಿದ್ರು, ಅವರು ಕೂಡ ಕಂಟೆಸ್ಟೆಂಟು ಅಂತ ಅಂದ್ಬಿಟ್ಟು ತೋರಿಸಿದ್ರು. ಇನ್ನಿಲ್ಲಿ ಕೆ ಡಿ ಜೋಡಿ ನೀವು ನೋಡಿರ್ತೀರಾ, ಬಿಗ್ ಬಾಸ್ ಮನೆಯಲ್ಲಿ ಕೆ ಡಿ ಜೋಡಿ ಅವಾರ್ಡ್ ಕೂಡ ತಗೊಂಡ್ರು. ಇನ್ನಿಲ್ಲಿ ಚೈತ್ರ ಕುಂದಾಪುರ ಅವರು ಮತ್ತು ರಜತ್ ಅವರು ಎಂಟರ್ಟೈನ್ಮೆಂಟು ಸಖತ್ತಾಗಿತ್ತು. ನೀವು ನೋಡ್ಬೋದು ಇಲ್ಲಿ ಬಾಸ್ ಬಾಸ್ ಅಂತ ಅಂದ್ಬಿಟ್ಟು ಇಲ್ಲಿ ರಜತ್ ಅವರು ಚೈತ್ರ ಕುಂದಾಪುರ್ನ ಸಖತ್ತಾಗಿ ಅಣಗಿಸ್ತಾ ಇದ್ರು ಬಿಗ್ ಬಾಸ್ ಮನೇಲಿ ಇರ್ಬೇಕಾದ್ರೆ. ಸದ್ಯ ಈಗ boys vs girls reality showನಲ್ಲಿ ಚೈತ್ರ ಕುಂದಾಪುರ ಅವರು ಎಂಟ್ರಿ ಕೂಡ ಕೊಟ್ಟಿದ್ದಾರೆ. ಇಲ್ಲಿ ಅನುಪಮ್ ಅವ್ರು ಹೇಳಿದ್ರು, ಬಾಸ್ ಎಲ್ಲ ಬೇಡ, ಕಿತ್ತಾಟ ಎಲ್ಲ ಬೇಡ, ನೀವಿಲ್ಲಿ ಫ್ರೆಂಡ್ಸ್ ಆಗಿ ಇರಬೇಕು ಅಂತ ಅಂದ್ಬಿಟ್ಟು ರಜತ್ ಅವ್ರಿಗೆ ಮತ್ತೆ ಚೈತ್ರ ಕುಂದಾಪುರ ಅವ್ರಿಗೆ ಇಬ್ರಿಗೂ ಕೂಡ ಇಲ್ಲಿ ಫ್ರೆಂಡ್ಶಿಪ್ ಕೂಡ ಮಾಡಿಸಿದ್ದಾರೆ ಅನುಪಮ ಅವರು. ಈಗ ಮುಂದಿನ ವಾರದಲ್ಲಿ ಈಗ ಆಲ್ಮೋಸ್ಟ್ ನೀವೆಲ್ಲರೂ ಕೂಡ ನೋಡಿದ್ರೆ ಗ್ರ್ಯಾಂಡ್ ಓಪನಿಂಗ್ ಅಲ್ಲಿ ಎಲ್ಲರೂ ಕೂಡ ಇಲ್ಲಿ ಫನ್ನಿಯಾಗಿ ಮತ್ತೆ ಎಂಟರ್ಟೈನ್ಮೆಂಟ್ ಕೂಡ ಇತ್ತು. ಇನ್ನಿಲ್ಲಿ ಯಾವ ರೀತಿ ಜಿದ್ದಾ ಜಿದ್ದಿ ಇರುತ್ತೆ ಅಂತ ಅಂದ್ಬಿಟ್ಟು ಈಗ ಬರೋ ವಾರದಲ್ಲಿ ಗೊತ್ತಾಗುತ್ತೆ. ಆಲ್ಮೋಸ್ಟ್ ಸ್ವಲ್ಪ ಜನ ಏನ್ ಅನ್ಕೊಂಡಿದ್ರು ಅಂತಂದ್ರೆ ಹನುಮಂತ್ ಅವ್ರಿಗೆ ಹಾಡಿನ ಮೂಲಕ ಅಷ್ಟೇನೆ ಇಲ್ಲಿ ಎಲ್ಲ ವಿಷಯನ ತಿಳ್ಸಕ್ ಬರುತ್ತೆ, ಹಾಡು ಹೇಳೋದು ಬಿಟ್ಬಿಟ್ಟು ಬೇರೆ ಏನೂ ಮಾಡಲಿಲ್ಲ ಅಂತ ಕೆಲವೊಬ್ಬರು ಜನ ಹೇಳಿದ್ರು. But boys versus girls reality showನಲ್ಲಿ ಅವರು ಡ್ಯಾನ್ಸ್ ಕೂಡ ಮಾಡಿದ್ರು, ಪಂಚಿಂಗ್ ಡೈಲಾಗ್ ಕೂಡ ಹೊಡೆದ್ರು. ನೀವು ನಿನ್ನೆ ಎಪಿಸೋಡ್ ನೋಡಿದ್ರೆ ಗೊತ್ತಾಗಿರುತ್ತೆ. ಏನಕ್ಕೆ ಅಂತಂದ್ರೆ ಇಲ್ಲಿ Nivedita Gowda ಅವರು ಇಲ್ಲಿ ಉಗ್ರಿನ ಬಗ್ಗೆ ಸ್ವಲ್ಪ ಮಾತುಕತೆ ಬರುತ್ತೆ. ಅವಾಗ ಹನುಮಂತ್ ಅವ್ರನ್ನ ಕೇಳಿದಾಗ ಅವರು ಮಸ್ತಾಗಿ ಪಂಚ್ ಡೈಲಾಗ್ ಎಲ್ಲ ಹೊಡಿತಾರೆ. ಈಗ ಸ್ವಲ್ಪ ಜನ ಗೊತ್ತಾಗಿರುತ್ತೆ, ಇಲ್ಲ ಮಾತಾಡೋದು ಕೂಡ ಚೆನ್ನಾಗಿ ಬರುತ್ತೆ ಅಂತ ಅಂದ್ಬಿಟ್ಟು ಅರ್ಥ ಆಗಿರುತ್ತೆ. ಆಲ್ಮೋಸ್ಟ್ ನೀವು ಇಲ್ಲಿ ನೋಡಿರ್ತೀರಾ, ರಜತ್ ಅವರು ಮತ್ತೆ ಇವರು ರಜತ್ ಅವ್ರನ್ನ ಬಿಟ್ಟು ಕೂಡ ಬೇರೆ ಸ್ಪರ್ಧಿಗಳು ಹೇಳಿರ್ತಾರೆ, ಇವನಿಗೆ ಸರಿಯಾದ ರೀಸನ್ ಕೊಡೋಕ್ಕೆ ಬರಲ್ಲ, ಮಾತಾಡೋಕೆ ಕೂಡ ಸರಿಯಾಗಿ ಬರಲ್ಲ, ಬರೀ ಹಾಡೊಂದೇ ಹಾಡ್ತಾನೆ ಅಂತ ಸ್ವಲ್ಪ ಜನ ಹೇಳಿದ್ರು. ಬಟ್ ಆದರೆ ಈಗ ಈಗ boys vs girls reality showನಲ್ಲಿ ಮಸ್ತ್ ಮಸ್ತಾಗಿ ಪಂಚ್ ಡೈಲಾಗ್ ಕೂಡ ಹೊಡಿತಿದ್ದಾರೆ ಹನುಮಂತ್ ಅವರು. ನಿನ್ನೆ ಎಪಿಸೋಡಲ್ಲಿ ಇಲ್ಲಿ ಚೈತ್ರ ಕುಂದಾಪುರ ಅವ್ರಿಗೆ ಸಿಕ್ಕಾಪಟ್ಟೆ ಬಿಲ್ಡಪ್ ಕೊಟ್ರು ಅಂತಾನೆ ಹೇಳ್ಬೋದು. ಏನಕ್ಕೆ ಅಂತಂದ್ರೆ ಅವ್ರು ಡ್ಯಾನ್ಸ್ನ ಅಷ್ಟಕ್ಕಷ್ಟೇ ಮಾಡಿದ್ರು ಅಂತ ಕೆಲವೊಬ್ಬರು ಅನ್ಕೊಂಡ್ರು. ಬಟ್ ಆದ್ರೆ ಅವರು ಮಸ್ತಾಗಿ ಡ್ಯಾನ್ಸ್ ಆಡಿದ್ರು ಅಂತ ಅಂದ್ಬಿಟ್ಟು ಇಲ್ಲಿ ತಾರಾ ಮೇಡಮ್ ಅವ್ರು ಕೂಡ ಹೇಳಿದ್ರು, ಇನ್ನಿಲ್ಲಿ ಶ್ರುತಿ ಮೇಡಮ್ ಕೂಡ ಹೇಳಿದ್ರು. ಇನ್ನಿಲ್ಲಿ ಇನ್ಮೇಲೆ ಚೈತ್ರ ಕುಂದಾಪುರ ಅವ್ರನ್ನ ಇಲ್ಲಿ ಸುಂಟ್ರು ಗಾಳಿ ಅಂತ ಕರೆಯೋಣ ಅಂತ ಕೂಡ ಇಲ್ಲಿ ಶ್ರುತಿಯವರು ಹೇಳಿದ್ದಾರೆ. ನಿನ್ನೆ ಎಪಿಸೋಡ್ ಅಲ್ಲಿ ಇನ್ನೊಂದು ಹೈಲೈಟ್ ಸೀನ್ ಏನು ಅಂತಂದ್ರೆ ರಜತ್ ಅವ್ರ ಜೊತೆ ಇಲ್ಲಿ ಚೈತ್ರ ಕುಂದಾಪುರ ಅವರು ಡ್ಯಾನ್ಸ್ ಆಡಿದ್ದು. ಇನ್ನೂ ಒಂದು ಹೈಲೈಟ್ ಸೀನ್ ಏನಂತಂದ್ರೆ ಇಲ್ಲಿ ನಿಜವಾಗ್ಲೂ ಕೂಡ ತಾರಾ ಮೇಡಮ್ ಅವ್ರ ಎನರ್ಜಿಗೆ ಸಿಕ್ಕಾಪಟ್ಟೆ ಸೆಲ್ಯೂಟ್ ಹೊಡಿಬೇಕು. ಏನಕ್ಕೆ ಅಂತಂದ್ರೆ ಅಷ್ಟು ಎನರ್ಜಿ ಇದೆ. ತುಂಟಾ ತುಂಟಾ ಸಾಂಗ್ಗೆ ಇಲ್ಲಿ ರಜತ್ ಅವ್ರ ಜೊತೆ ಎರಡು ಸ್ಟೆಪ್ ಕೂಡ ಹಾಕಿದ್ರು. ನಿಜವಾಗ್ಲೂ ಕೂಡ ಇಲ್ಲಿ ಮಾಸ್ಕು ಸೈ ಅಂತ ಹೇಳ್ಬೋದು, ಇನ್ನು ಇಲ್ಲಿ ಸೆಂಟಿಮೆಂಟ್ಗೂ ಕೂಡ ಸೈ ಅಂತ ಹೇಳ್ಬೋದು. ನೀವು ಜೀ ಕನ್ನಡದಲ್ಲಿ ನೋಡಿರ್ತೀರಾ, ತಾಯಿಯ ಅಪ್ಪುಗೆ ಇಲ್ಲಿ ಒಂದು ಹಾಡು ಕೂಡ ಹಾಕಿದ್ರು, ಇಲ್ಲಿ ಅವ್ರ ಪರ್ಫಾರ್ಮೆನ್ಸ್ ಕೂಡ ಕೊಟ್ಟಿದ್ರು. ನಿಜವಾಗ್ಲೂ ಕೂಡ ಎಕ್ಸಲೆಂಟ್ ಪರ್ಫಾರ್ಮೆನ್ಸ್ ಅಂತಾನೆ ಹೇಳ್ಬೋದು ತಾರಾ ಮೇಡಮ್ ಅವ್ರದ್ದು.
ಈ ಏಜಲ್ಲೂ ಕೂಡ ಇಷ್ಟು ಎನರ್ಜೆಟಿಕ್ ಆಗಿ ಡ್ಯಾನ್ಸ್ ಮಾಡ್ತಾರೆ ಅಂತಂದರೆ ನಿಜವಾಗ್ಲೂ ಕೂಡ ಅವ್ರಿಗೆ ಸಲ್ಯೂಟ್ ಹೊಡಿಲೇಬೇಕು. ಏನಕ್ಕೆ ಅಂತಂದರೆ ಈಗಿನ ಟೈಮಲ್ಲಿ ನೀವು ನೋಡ್ಬೋದು, ಯಾಕಂತಂದರೆ ಯಾವ್ದನ್ನ ಶೋಗೆ ಬಂದಿರೋ ಅಲ್ಲಿ ಕುತ್ಕೊಂಡ್ಬಿಟ್ಟು ಮಾತಾಡ್ಬಿಟ್ಟು ಎದ್ದೋಗ್ತಾರೆ ಹೊರತು ಈಗ ಸ್ಟೇಜ್ ಮೇಲೆ ಬಂದು ಡ್ಯಾನ್ಸ್ ಆಡಿ ಅಂತಂದರೆ ಇಲ್ಲ ಅಂತ ಹೇಳ್ತಾರೆ. ಬಟ್ ತಾರಾ ಮೇಡವ್ರು ಯಾವತ್ತೂ ಕೂಡ ಆ ಥರ ಹೇಳಿಲ್ಲ. ಮತ್ತು ಅವರು ಡ್ಯಾನ್ಸ್ ಕೂಡ ತುಂಬ ಚೆನ್ನಾಗಿ ಮಾಡಿದ್ರು ರಜತ್ ಅವ್ರ ಜೊತೆ. ಆದರೆ ಅಲ್ಲಿ ಫುಲ್ಲು ಎನರ್ಜಿಯಾಗಿ ಡ್ಯಾನ್ಸ್ ಮಾಡಿದ್ದು ಯಾರು ಅಂತಂದರೆ ಚೈತ್ರ ಕುಂದಾಪುರ ಅವರು. ಏನಕ್ಕೆ ಅಂತಂದರೆ ಇಲ್ಲಿ ಸುಂಟರಗಾಳಿ ಸುಂಟರಗಾಳಿ ಹಚ್ಚುತೈತೆ ಮೈಯೆಲ್ಲ ಸಾಂಗ್ಗೆ ಡಿ ಬಾಸ್ ಸಾಂಗ್ ಅಂದ್ರೆ ಹಾಗೆ ಅನಿಸುತ್ತೆ. ಏನಕ್ಕೆ ಅಂದರೆ ಸಖತ್ ಎನರ್ಜಿ ಆಗಿರುತ್ತೆ. ಮತ್ತು ಇಲ್ಲಿ ಇಡೀ ಸೆಟ್ಟೇ ಇಲ್ಲಿ ಡ್ಯಾನ್ಸ್ ಆಡ್ತು ಅಂತ ಕೂಡ ಹೇಳ್ಬೋದು. ಇಲ್ಲಿ ಬಾಯ್ಸ್ ಟೀಮು ಡ್ಯಾನ್ಸ್ ಆಡ್ತು, ಇಲ್ಲಿ ಗರ್ಲ್ಸ್ ಟೀಮು ಡ್ಯಾನ್ಸ್ ಆಡ್ತು. ಇಲ್ಲಿ ರಜತ್ ಅವ್ರಿಗಂತೂ ನೀವು ಕೇಳಲೇಬೇಡಿ, ಇಲ್ಲಿ ಡಿ ಬಾಸ್ ಅಂದರೆ ಸಿಕ್ಕಾಪಟ್ಟೆ ಇಷ್ಟ ಅವ್ರಿಗೆ. ಅವರು ಕೂಡ ಇಲ್ಲಿ ಎನರ್ಜೆಟಿಕ್ ಆಗಿ ಡ್ಯಾನ್ಸ್ ಆಡಿದ್ರು. ಚೈತ್ರ ಕುಂದಾಪುರ ಅವರು ಕೂಡ ಇಲ್ಲಿ ಸಖತ್ತಾಗಿ ಡ್ಯಾನ್ಸ್ ಮಾಡಿದ್ರು. ಇನ್ನಿಲ್ಲಿ ಗರ್ಲ್ಸ್ ಕಡೆಯಿಂದ Nivedita Gowda ಅವರು ಬಂದಾಗ ಇಲ್ಲಿ ಬನಾನಾನ ಅವ್ರ ಉಗ್ರಲ್ಲಿ ಕಟ್ ಮಾಡಿಬಿಟ್ಟು ಇಲ್ಲಿ ಪ್ರಶಾಂತ್ ಅವ್ರಿಗೆ ತಿನ್ಸೋ ಒಂದು ಟಾಸ್ಕ್ ಕೊಡ್ತಾರೆ. ಬಟ್ ಇಲ್ಲಿ ಪ್ರಶಾಂತ್ ಅವರು ಕರೆದಿದ ತಕ್ಷಣ ಬರಲ್ಲ, ಅದಕ್ಕೆ ಮರ್ಯಾದೆಯಿಂದ ಕರೀರಿ ಅಂತ ಅಂದ್ಬಿಟ್ಟು ಅಂತಾರೆ. Nivedita Gowda ಅವರು ಒಂದು ಹೆಜ್ಜೆ ಮುಂದೆ ಹೋಗ್ಬಿಟ್ಟು ನೀನು ಗಂಡಸಾಗಿದ್ರೆ ಬಾ ಅಂತ ಅಂದ್ಬಿಟ್ಟು ಇಲ್ಲಿ Nivedita Gowda ಅವರು ಕರೀತಾರೆ. ಈ ಒಂದು ವರ್ಡ್ ನೆಸೆಸಿಟಿ ಇರಲಿಲ್ಲ ಅಂತ ಕಾಣಿಸುತ್ತೆ. ಏನಕ್ಕೆ ಅಂತಂದರೆ ಆಲ್ಮೋಸ್ಟ್ ನಾರ್ಮಲ್ ಆಗಿ ಕಾಮಿಡಿಯಾಗಿ ಮಾತಾಡಿದ್ರೆ ಚೆನ್ನಾಗಿರುತ್ತೆ. ಬಟ್ ಈ ರೀತಿಯಾದ ಪದ ಬಳಕೆ ಅಷ್ಟೊಂದೇನು ಇಷ್ಟ ಆಗಲಿಲ್ಲ ಪರ್ಸ್ನಲಿ ನನಗೆ. ಏನಿಲ್ಲಿ ಮಂಜು ಪಾವಗಡವರು ನೀನು ಗಂಡಸಲ್ಲ ಕಣೋ, ಹೋಗ್ಬೇಡ ಕುತ್ಕೋ ಅಂತ ಅಂದ್ಬಿಟ್ಟು ಇಲ್ಲಿ ಪ್ರಶಾಂತ್ ಅವ್ರಿಗೆ ಹೇಳ್ತಾರೆ. ಏನಿಲ್ಲಿ ತಾರಾ ಮೇಡಮ್ ಅವರು ಎದ್ಬಿಟ್ಟು ಹೋಗು ಅಂತ ಕೂಡ ಹೇಳ್ತಾರೆ. ಆ ನಂತರ ಇಲ್ಲಿ ಪ್ರಶಾಂತ್ ಅವರು ಇಲ್ಲಿ ಸ್ಟೇಜ್ ಮೇಲೆ ಬರ್ತಾರೆ. ಏನಿಲ್ಲಿ Nivedita Gowda ಅವರು ಅವ್ರು ಉಗ್ರಿಂದ ಕಟ್ ಮಾಡಿಬಿಟ್ಟು ಬಾಳೆನ ತಿನ್ನಿಸ್ಬೇಕಾದ್ರೆ ಒಬ್ಬೊಬ್ಬರು ಎಕ್ಸ್ಪ್ರೆಷನ್ ನೀವು ನೋಡಬೇಕಿತ್ತು, ನಿಜವಾಗ್ಲೂ ಕೂಡ ವ್ಯಾ ಅಂತ ವಾಂತಿ ಮಾಡ್ಕೊಳ್ಳೋ ಥರ ಇತ್ತು. ಏನಕ್ಕೆ ಅಂತಂದ್ರೆ ಶ್ರುತಿ ಮೇಡಮ್ ಅವರು ಕೂಡ ಅದೇ ರೀತಿ ಮಾಡ್ತಿದ್ರು, ಈ ತಾರಾ ಮೇಡಮ್ ಅವರು ಕೂಡ ಅದೇ ರೀತಿ ಮಾತಾಡಿದ್ರು. ಮತ್ತಿಲ್ಲಿ ಮಿಕ್ಕಿರೋ ಕಂಟೆಸ್ಟೆಂಟ್ ಕೂತಿದ್ರಲ್ಲ ಅವರು ಕೂಡ ಇಲ್ಲಿ ಒಂಥರ ಮಾಡ್ಕೊತಿದ್ರು. ಏನಕ್ಕೆ ಅಂತಂದರೆ ಆ ಉಗ್ರಿಂದ ಕಟ್ ಮಾಡಿಬಿಟ್ಟು ಏನಿಲ್ಲ ಅದನ್ನು ಪ್ರಶಾಂತ್ ಅವ್ರಿಗೆ ತಿನ್ಸೋದು ನೋಡೋಕ್ಕೆ ಎಲ್ಲರೂ ಕೂಡ ಸ್ವಲ್ಪ ಬೇಜಾರು ಮಾಡ್ಕೊಂಡ್ರು. ಸೊ ಅಂತೂ ಇಂತೂ ಇವಾಗ ನಿನ್ನೆ boys vs girls reality show ನಲ್ಲಿ ಒಂದು ಏನೊಂದು ಗ್ರ್ಯಾಂಡ್ ಓಪನಿಂಗ್ ಪಡ್ಕೊಂತ ಭರ್ಜರಿಯಾಗೇ ಪಡ್ಕೊಂತು. ಬಟ್ ಎಲ್ಲ ಸ್ಪರ್ಧಿಗಳು ಕೂಡ ತುಂಬ ಚೆನ್ನಾಗಿ ಎಂಟರ್ಟೈನ್ಮೆಂಟ್ ಮಾಡಿದ್ರು. ಬಟ್ ಮುಂದಿನ ಎಪಿಸೋಡ್ಗಳಲ್ಲಿ ಇದೇ ರೀತಿಯಾದ ಎಂಟರ್ಟೈನ್ಮೆಂಟ್ ಇರಲ್ಲ. ಏನಕ್ಕೆ ಅಂತಂದರೆ ಆಲ್ಮೋಸ್ಟ್ ನೀವು ನೋಡ್ಬೋದು ಎಲ್ಲರಿಗೂ ಕೂಡ ಇಲ್ಲಿ ಗೇಮ್ ಕೊಡ್ತಾರೆ, ನಾನು ಮುಂದು ತಾನು ಮುಂದು ಅಂತಂದ್ಬಿಟ್ಟು ಇಲ್ಲಿ ಆಡೇ ಆಡ್ತಾರೆ ಪ್ರತಿಯೊಬ್ಬರು ಕೂಡ. ಸೊ ವೀಕ್ಷಕರೇ, ಈ ಒಂದು ವಿಚಾರದ ಬಗ್ಗೆ ನಿಮ್ಗೆ ಏನು ಅನಿಸುತ್ತೆ? ಇಲ್ಲಿ Nivedita Gowda ಅವರು ಮಾತಾಡಿದ್ದು ಒಂದು ವರ್ಡ್ ನಿಮ್ಗೆ ಇಷ್ಟ ಆಯ್ತಾ, ಇಲ್ಲ ಅಂತಂತಂದ್ರೆ ಅವ್ರು ಮಾತಾಡಿದ್ದೇ ಸರಿ ಅಂತಂದ್ಬಿಟ್ಟು ನಿಮ್ಗೆ ಅನಿಸುತ್ತೆ? ಯಾಕಂದರೆ ಅಂಥವ್ರು ಒಬ್ಬೊಬ್ರು ರಿಯಾಲಿಟಿ ಶೋನಲ್ಲಿ ಇದೆಲ್ಲ ಕಾಮನ್ ಅಂತ ಅಂದ್ಬಿಟ್ಟು ಇದನ್ನು ಪ್ರತಿಯೊಬ್ಬರು ಕೂಡ ನೋಡ್ತಾ ಇರ್ತಾರೆ, ಚಿಕ್ಕೋರಿಂದ ಹಿಡ್ದು ದೊಡ್ಡೋರಿಂದ ಹಿಡ್ದು ಏಜ್ ಆದವ್ರು ಕೂಡ ಇಲ್ಲಿ ನೋಡ್ತಾ ಇರ್ತಾರೆ. ಬಟ್ ಈ ವರ್ಡ್ ಸ್ವಲ್ಪ ಹೇಳಿದ್ರೆ ಸ್ವಲ್ಪ ಬೇಜಾರು ಅಂತ ಅನ್ಸುತ್ತೆ. ಈ ಎಲ್ಲ ವಿಚಾರಗಳ ಬಗ್ಗೆ ನಿಮಗೆ ಏನು ಅನ್ಸುತ್ತೆ? ಒಟ್ಟಿನಲ್ಲಿ boys versus girls reality show ಹೇಗೆ ಮೂಡ್ ಬರ್ತದೆ? ಏನಕ್ಕೆ ಅಂತ ಆಲ್ಮೋಸ್ಟ್ ನೀವು ನೋಡ್ಬೋದು ಗ್ರ್ಯಾಂಡ್ ಓಪನಿಂಗಲ್ಲೇ ಯಾವ ರೀತಿ ಇರುತ್ತೆ ಶೋ ಅಂತ ಅಂದ್ಬಿಟ್ಟು ಇಲ್ಲಿ ಗೊತ್ತಾಗಿದೆ. ಇನ್ನು ಇಲ್ಲಿ ಮಜಾ ಟಾಕೀಸ್ ಕೂಡ ಇಲ್ಲಿ ಆರಂಭ ಆಗಿದೆ. ಇನ್ನು ಇಲ್ಲಿ ಎರಡೂ ಕೂಡ ಎರಡು ಎಪಿಸೋಡ್ ಆಗಿದೆ. ಆಲ್ಮೋಸ್ಟ್ ಮಜಾ ಟಾಕೀಸಲ್ಲಿ ಬರೋ ವಾರ ಈಗ ಬಿಗ್ ಬಾಸ್ ಕಂಟೆಸ್ಟೆಂಟ್ಗಳಾದ ತ್ರಿವಿಕ್ರಮ್ ಅವರು ಮತ್ತು ಉಗ್ರಂ ಮಂಜು ಅವರು, ಭವ್ಯ ಅವರು, ಗೌತಮಿ ಅವರು ಬರ್ತಾ ಇದ್ದಾರೆ. ನಾನು ಇದ್ರ ಬಗ್ಗೆ ವಿಡಿಯೋ ಕೂಡ ಮಾಡಾಕಿದ್ದೀನಿ. ಈ ಎರಡೂ ಶೋಗಳಲ್ಲಿ ನಿಮಗೆ ಯಾವ ಶೋ ಇಷ್ಟ, ನೀವು ಯಾವ ಶೋಗೆ ಸಪೋರ್ಟ್ ಮಾಡ್ತೀರೋ, ನಿಮಗೆ ಇಷ್ಟವಾದ ಕಂಟೆಸ್ಟೆಂಟ್ ಯಾರು ಅನ್ನೋದನ್ನ ಮಿಸ್ ಮಾಡದೆ ಕಮೆಂಟ್ ಮೂಲಕ ತಿಳಿಸಿ. ಮುಂದಿನ ವಿಡಿಯೋದೊಂದಿಗೆ ಮತ್ತೆ ಸಿಗೋಣ. ಜೈ ಹಿಂದ್, ಜೈ ಕರ್ನಾಟಕ.